ಮೊದಲು ಮಲ್ಲಾಸುರ ಮಣಿಕಾಸುರ ಎಂಬ ರಾಕ್ಷಸರು ಒಂಟಿಗಾಲೆ ನಿಂತು ಘೋರವಾದ ತಪಸ್ಸನ್ನಾಡೆ ಮಾಡಿ ಬ್ರಹ್ಮನಿಂದ ವರ ಪಡೆದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎರಡು ವರ ಕೇಳಿರ್ತಾರೆ. ಭೂಮಿ ಮ್ಯಾಗ ಇರ್ತಕ್ಕಂಥ ಯಾವ ಆಯುಧದಿಂದನೂ ನಮಗೆ ಮರಣ ಇರಬಾರ್ದು, ಒಂದನೇದು.
ಹ್ಮ್
ಎರಡನೇದು, ಒಂದು ಹನಿ ರಕ್ತ ನಮ್ಮದು ಭೂಮಿಗೆ ಸೋಕಿದ ತಕ್ಷಣ ನಮ್ಮಂಥ ಸೈನಿಕರು ಕೋಟ್ಯಾಂತರ ಉತ್ಪತ್ತಿ ಆಗ್ಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಆಗಿತ್ತು.
ಹ್ಮ್
ಆವಾಗ ಬ್ರಹ್ಮ ವರ ಕೊಟ್ಟ. ಬರ್ತಾ ಬರ್ತಾ ಅವ್ರಿಗೆ ಅಹಂಕಾರ ಬೆಳೆದ್ಬಿಡ್ತು.
ಹ್ಮ್
ತಮ್ಗೆ ಯಾವ್ದು ಆಸೆ ಹುಟ್ಟೋ ಅದನ್ನೆಲ್ಲ ವಶಪಡಿಸ್ಕೊಂತ ಹೊಂಟುಬಿಟ್ರು.
ಹ್ಮ್
ಕೊನೆಗೆ ಮಣಿಚೂಲು ಪರ್ವತ ಎಂಬ ಗುಶ ಗುಡ್ಡನ ವಶಪಡಿಸ್ಕೊಳಕ್ಕೆ ಹೋದಾಗ ಅಲ್ಲಿ ಸಕಲ ವನಸ್ಪತಿಗಳಿಂದ ಕೂಡಿತ್ತು.
ಹ್ಮ್ ಹ್ಮ್
ಆವಾಗ ಅಲ್ಲಿ ಅದಕ್ಕೆ ಆಸೆ ಬಿದ್ದು ಅದನ್ನು ವಶಪಡಿಸ್ಕೊಳಕ್ಕೆ ಹೋದಾಗ ಅಲ್ಲಿ ಋಷಿಗಳು ತಪಸ್ಸು ಮಾಡ್ತಾಯಿದ್ರು.
ಹ್ಮ್
ಅವರು ಪರಿಪರಿಯಾಗಿ ಕೇಳ್ಕೊಂಡ್ರು, ಈ ಪೂಜಾವನ ಬಿಟ್ಟು ನೀವು ಬೇಕಾದ ತೊಗೊಳ್ರಿ ಅಂತ ಹೇಳಿ ಕೇಳ್ಕೊಂಡ್ರು.
ಹ್ಮ್ ಹ್ಮ್
ಆದ್ರೆ ಅವ್ರು ಕೇಳಲಿಲ್ಲ. ಆಸೆ ಅನ್ನೋದು ಜಾಸ್ತಿ ಆಗಿಬಿಟ್ಟಿತ್ತು. ಅದನ್ನು ವಶಪಡಿಸ್ಕೊಳಕ್ಕೆ ಹೋದಾಗ ಆ ಋಷಿಗಳಿಗೆ ಹಿಂಸೆ ಕೊಡಕತ್ತಿದ್ರು.
ಹ್ಮ್
ಹಿಂಸೆ ಕೊಟ್ಟಾಗ ಅವರು ಶಿವನಲ್ಲಿ ಮೊರೆ ಹೋದರು. ಶಿವನಲ್ಲಿ ಮೊರೆ ಹೋದಾಗ ಶಿವ ತನ್ನ ಕಣ್ಣೊಳಗಿನಿಂದ ಕೋಪಾಗ್ನಿ ಕಿಡಿಬಿಟ್ಟ.
ಹ್ಮ್
ಅಲ್ಲಿ ಒಬ್ಬ ಘೃತಮಾರ ಹುಟ್ಟಿದ್ದ ಆದಿಶಕ್ತಿ.
ಹ್ಮ್
ಸ್ವಾಮಿ, ನನ್ನ ಉದ್ಭವ ಮಾಡಿದ ಕಾರಣ ಏನು ಅಂತಂದೇಳಿ ಈಶ್ವರನ ಆದಿಶಕ್ತಿ ಕೇಳಿದ್ಲು.
ಹ್ಮ್ ಹ್ಮ್
ಇಲ್ಲ, ರಣಭೂಮಿಗೆ ನಾಲ್ಗೆ ಚಾಚಿ ಒಂದು ಹನಿ ರಕ್ತ ಭೂಮಿಗೆ ಶೋಕದಂಗೆ ಬೀಳ್ದಂಗೆ ನೀನು ಭಕ್ಷಣ ಮಾಡೋ ಕುಡಿ ಅಂತಂದು ಹೇಳಿ ಶಿವನ ಆಜ್ಞೆ ಆಯಿತು. ಆವಾಗ ಆ ದೇವಿ ರಣಭೂಮಿಗೆ ನಾಲ್ಗೆ ಚಾಚಿದ್ಲು. ನಾಲ್ಗೆ ಚಾಚಿದಾಗ ಅವ್ರದ್ದು ಏಳು ಕೋಟಿ ರಾಕ್ಷಸರ ಸೈನ್ಯನು ಆದಿಶಕ್ತಿ ನಾಲ್ಗೆ ಮೇಲೆ ಆಯಿತು. ನಾಲ್ಗೆ ಮೇಲೆ ಆದಾಗ ಇವ ಈಶ್ವರ ತನ್ನ ರೂಪ ತ್ಯಜಿಸಿ, ಅಂದ್ರೆ ನಂದಿ ವಾಹನ ಬಿಟ್ಟು ಕುದುರೆ ವಾಹನ ಅಶ್ವಾರೂಢನಾಗಿ ಪಾರ್ವತಿ ಸಮೇತನಾಗಿ ಗಂಗಿಮಾಳಮ್ಮ ಅಂತಂದು ಹೇಳಿ ನಾಮಕರಣ ಮಾಡಿಕೊಂಡು ಪಾರ್ವತಿ ಮತ್ತು ಮ ಮೈಲಾರ ಪರಮೇಶ್ವರ ಅಂದರೆ mylaralingeshwara ಗಂಗಿಮಾಳಮ್ಮ ಇಬ್ಬರು ಸಮೇತನಾಗಿ ಯುದ್ಧ ಮಾಡಿದರು.
mylaralingeshwara ಗಂಗೆ.
ಯುದ್ಧ ಮಾಡಿದಾಗ ಏಳು ಕೋಟಿ ರಾಕ್ಷಸರ ಸೈನ್ಯನು ನಾಶ ಆಯಿತು. ಕೊನೆಗೆ ಮಲ್ಲಾಸುರ ಮಣಿಕಾಸುರ ಎಂಬ ದೈತ್ಯರು ಏನಿದ್ರಲ್ಲ, ಆ ಮಲ್ಲಾಸುರ ಎಂಬ ರಾಕ್ಷಸರನ್ನು ಹಿರಿಯ ಮೈಲಾರದಲ್ಲಿ ಸಂಹಾರ ಆಯಿತು. ಚಿಕ್ಕ ರಾಕ್ಷಸರನ್ನ ಇಲ್ಲಿ ಸಂಹಾರ ಆಯಿತು. ಸಂಹಾರ ಆದ ಕಾಲಕ್ಕೆ ಋಷಿಗಳು, ಸ್ವಾಮಿ ಕ ಇಷ್ಟೆಲ್ಲ ಕಷ್ಟ ನಷ್ಟಗಳು ಆದವು ಇವ್ರ ಸಲುವಾಗಿ ಇದ್ರದ್ದೊಂದು ನೆನಪು ಕೊಡ್ಬೇಕು ನೀನು ಅಂತಂದೇಳಿ ಈಶ್ವರನಲ್ಲಿ ಋಷಿಗಳು ಮುನಿಗಳು ಋಷಿ ಮುನಿಗಳು ಎಲ್ಲರೂ ಕೇಳಿಕೊಂಡಾಗ ಆವಾಗ ಈಶ್ವರ ಅಲ್ಲಿ ಇಲ್ಲಿ ಕೂಡಿ ಏಕಾಲಕ್ಕೆ ಉದ್ಭವ ಆದ ಅಂತ ಹೇಳಿ ಅಲ್ಲಿ ಹಿರಿಯ ರಾಕ್ಷಸನ ಸಂಹಾರ ಆದಕ್ಕೆ ಅದು ಹಿರೇ mylara, ಇದು ಚಿಕ್ಕ mylara ಅನ್ನೋದು. ಅಲ್ಲಿ ಹಿರಿಯ ರಾಕ್ಷಸನ ಸಂಹಾರ ಮಾಡಿದ, ಇಲ್ಲಿ ಚಿಕ್ಕ ರಾಕ್ಷಸನ ಸಂಹಾರ ಮಾಡಿದ. ಅಲ್ಲಿ ಅದಕ್ಕೆ ಹಿರೇ mylara, ಚಿಕ್ಕ mylara, mylaralingeshwara ಅಣ್ಣ malatesh ತಮ್ಮ ಅಂತಂದು ಹೇಳಿ ಅನ್ನೋದು. ದೇವರೇನು ಅಣ್ಣ ತಮ್ಮ ಅಲ್ಲ, ಆ ರಾಕ್ಷಸರೇನು ಕುದುರೆ ಅಡಿಗೆ ಅದರಲ್ಲ ಅವರು ಅಣ್ಣ ತಮ್ಮ, ಅವರಿಬ್ಬರನ್ನು ಸಂಹಾರ ಮಾಡಿ ಇಲ್ಲಿ ಅಲ್ಲಿ ಕೂಡಿ ಈಶ್ವರ ನೆಲೆಸಿದ ಅಂತ ಹೇಳಿ.
ಇದು ಉದ್ಭವ ಮೂರ್ತಿ ರೀ ಹಂಗಾದ್ರ.
ಹೌದು ರೀ, ಸ್ವಯಂಭೂ ಉದ್ಭವಲಿಂಗು.
ಹಾ, ಈಗ mylaralingeshwara ನ ಜಾತ್ರೆ ಇದೆ ಅಲ್ಲ, ಈಗ ಅಲ್ಲಿಗೆ ಬರಂತ ಭಕ್ತರು ಇಲ್ಲಿಗೂ ಬರ್ತಾರ್ರಿ?
ಹ್ಞೂ ಫಸ್ಟು ಇಲ್ಲಿಗೆ ಬಂದ ಅಲ್ಲಿಗೆ ಹೋಗೋದು ಅದೊಂದು ಪದ್ಧತಿ ರೀ.
ಇಲ್ಲಿದು ಈ ದೇವ್ರದ್ದು ಕಾರ್ಣಿಕೋತ್ಸವ ಯಾವಾಗ ಆಗ್ತೈತ್ರಿ?
ಇಲ್ಲಿ ದಸರಾದ ಮಹಾನವಮಿ ದಿನ, ಮಹಾನವಮಿ ಒಳಗೆ ನವಮಿ ದಿನ, ವಿಜಯದಶಮಿ ದಿನ ಪವಾಡಗಳು ಬನ್ನಿ ಮುಡಿಯೋದು ಆಗ್ತವೆ.
ಮಹಾನವಮಿ ದಿನ ಒಂದೇ. ಹ್ಮ್ ಹ್ಮ್ ವರ್ಷಕ್ಕೆ ಒಂದೇ ಸರಿ ಕಾರ್ಣಿಕ ನುಡಿತಾರೆ ಇಲ್ಲಿ.
ಹೌದು ಹೌದು ಹ್ಞೂ.
ಇಲ್ಲಿ ಸಾಕು ಎಲ್ಲೆಲ್ಲಿಂದ ಭಕ್ತರು ಬರ್ತಾರ್ರಿ?
ಅಯ್ಯೋ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದನೂ ಬರ್ತಾರೆ,
ಹ್ಮ್ ಅಂದ್ರ ಯಾವಾಗ್ಲೂ ಬರ್ತಾರ ಪ್ರತಿನಿತ್ಯನು?
ಯಾವಾಗಲೂ ಇರ್ತಾರೆ.
ಹ್ಮ್ ಇದೇ ತರ ಜನಜಂಗುಳಿಯಿಂದ ಕೂಡಿರ್ತತ್ರಿ?
ಏನಮ್ಮ?
ಇದೇ ತರ ಜನಜಂಗುಳಿಯಿಂದನ ಕೂಡಿರ್ತತ್ರಿ?
ಹಾಂ ಹೌದಮ್ಮ, ಹೌದು ಹೌದು.
ಆ, ಭಕ್ತರಿಗೆ ಭಕ್ತರ ಕೋರ್ಕೊಂಡಂತ.
ಭಾನುವಾರ ಸ್ವಲ್ಪ ಜಾಸ್ತಿ ಇರ್ತಾರೆ, ಇನ್ನು ಟೈಮ್ನಾಗ ಸ್ವಲ್ಪ ಕಡಿಮೆ ಇರ್ತಾರೆ.
ಹಾ, ಭಾನುವಾರ. ಹ್ಮ್ ಹ್ಮ್
ಪ್ರತಿ ಪೌರ್ಣಿಮಾ ಅಂತೂ ತುಂಬ ಜನ ಇರ್ತಾರೆ.
ಹ್ಮ್ ಭಕ್ತರಿಗೆ ತಾವೇನ್ ಕೋರ್ಕೊಂತಾರ ಅದೆಲ್ಲ ಈಡೇರ್ತತ್ರಿ?
ಸಕಲ ಇಷ್ಟಾರ್ಥ ಪೂರ್ತಿ ಮಾಡುವ ಕಾಮಧೇನು ಕಲ್ಪವೃಕ್ಷನ ಮೈಲಾರಲಿಂಗಪ್ಪ.
ಹ್ಮ್ ನೀವು
ಅವ್ರು ಇಷ್ಟಾರ್ಥ ಪೂರ್ ಪೂರೈಸೇ ಕರ್ಸ್ಕೊಂಡದ ಅವ್ರನ್ನ ಭಗವಂತ ಆ ಎಲ್ಲರನ್ನು.
ನೀವ್ ಎಷ್ಟ್ ವರ್ಷದಿಂದ ಈ ಕಾಯಕ ಮಾಡ್ತಿದ್ದೀರಿ?
ನಾವು ನನಗಿರೋದು ಈಗ ಅರವತ್ತೊಂದು ವರ್ಷ, ನಾವು ಹದಿನೆಂಟು ವರ್ಷದಿಂದನೂ ಸೇವೆ ಮಾಡ್ಕೊತ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ನಮ್ಮಪ್ಪ, ನಮ್ಮ ಅಜ್ಜ, ಮ ನಮ್ಮ ಮುತ್ತಜ್ಜನ ಕಾಲದಿಂದನೂ ಮಾಡ್ಕೊತ ಬಂದವರು.
ಫ್ರೆಂಡ್ಸ್, mylaralingeshwara ಜಾತ್ರೆಯ ಪ್ರತಿದಿನದ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.